ಪ್ರೋಗ್ರಾಮ್ ಈ ಸದಾಯಿ ಹಿರಾ ಪ್ರೋಗ್ರಾಮ್ ನಾವು ಇಲ್ಲಿ ಕೃಷ್ಣಾಪುರಂ ಕೆಜಿಎಫ್ ತಾಲೂಕಲ್ಲಿ ಇವತ್ತು ನಾವು ಆಚರಿಸ್ತಿದ್ದೀವಿ. ಇದರ ಉದ್ದೇಶ ಏನಂದರೆ, ಸದಾಯೆ ಹೀರಾ, ಹೀರಾ ಒಂದು ಗಾರೆ ಹೀರಾ ಒಂದು ಬೆಟ್ಟದಲ್ಲಿ ಇದ್ದ ಗುಹೆಯ ಹೆಸರು. ಎಲ್ಲಿ? ಸೌದಿ ಅರೇಬಿಯಾದಲ್ಲಿ. ಅಲ್ಲಿ ಖುರಾನ್ ನಾದಿಲಾಯಿತು. ಸೊ ಮುಂದೆ ಖುರಾನ್ ಬರೋಕ್ಕೆ ಮುಂಚೆ ಜನರು ಬೇರೆ ಬೇರೆ ಅವ್ರಿಗೆ ಇಷ್ಟ ಬಂದಂಗೆ ಪೂಜೆ ಮಾಡ್ತಿದ್ರು. ಆವಾಗ ಮುಹಮ್ಮದ್ ಪೈಗಂಬರ್ ಅವರ ಮೇಲೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಖುರಾನು ನಾದಿಲಾಯಿತು. ಆ ಖುರಾನ್ ಮೆಸೇಜ್ ಏನು ಕೊಡುತ್ತಂದರೆ, ಕೂಲು ಲಾ ಇಲಾಹ ಇಲ್ಲಲ್ಲಾಹ್ ತುಫ್ಲಿಹು, ಜನರು ನೋಡಿ, ನೀವು ಎಲ್ಲರೂ ಇಲಾಹ ಆಗಲ್ಲ, ಒಂದು ಇಲಾಹಗೆ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಅಂತ ಇದರ ಮೆಸೇಜು. ಗಾರೆ ಹೀರಾದಲ್ಲಿ ನಾದಿಲಾದ ಮೆಸೇಜು. ಸೊ ಇದನ್ನು ಈಗ ಏನಾಗ್ತಿದೆ ಅಂದರೆ, ನಾವು ಈ ದಿನದಲ್ಲಿ ಇದು ನಾದಿಲಾಗಿದ್ದು 1400 ವರ್ಷ, 450 ವರ್ಷ ಮುಂಚೆ. ಈ ಪ್ರೋಗ್ರಾಮ್ ನಾವು ಇವತ್ತು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಊರ ಕೃಷ್ಣಾಪುರಮಲ್ಲಿ, ನಾನು ಈ ಊರದವನು, ನನಗೆ ತಿಳುವಳಿಕೆ ಬಂದ ಮೇಲೆ, ನಾನು ಎಜುಕೇಷನ್ ಮಾಡಿದ ಮೇಲೆ ಏನು ಗೊತ್ತಾಗುತ್ತೆ ಅಂದರೆ, ಜನರು ಒಂದು ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ಊರು, ನಮ್ಮ ದೊಡ್ಡವರು ಅವ್ರು ಮಾಡ್ತಾ ಇದ್ದಿದ್ದಂತ ಅದನ್ನೇ ಪಾಲಿಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಖುರಾನ್ ಅದು ಮೆಸೇಜ್ ಕೊಡಲ್ಲ. ನೀವು ನಿಮ್ಮ ಪುನಃ ಪೂರ್ಜನವ್ರಿಗೆ ಪ್ರಾರ್ಥನೆ ಮಾಡಬೇಡಿ, ಬುಕ್ಕಲ್ಲಿ ಏನಿದೆ ನೋಡಿ, ನಿಮ್ಮ ಗ್ರಂಥಗಳಲ್ಲಿ ಏನಿದೆ ನೋಡಿ, ಅದನ್ನು ಪಾಲಿಸಿ ಅಂತ ಹೇಳ್ತಾರೆ ಅಲ್ಲ. ಸೊ ಅದಕ್ಕೋಸ್ಕರ ನಾವು ನಮಗೆ ಗೊತ್ತಾದಷ್ಟು ನಾವು ಪ್ರಯತ್ನ ಪಡ್ತಿದ್ದೀವಿ. ಆಚೆ ಕಡೆಯಿಂದ ಒಲಮ ದೊಡ್ಡ ದೊಡ್ಡ ಸ್ಕಾಲರ್ಸ್, ಫೇಮಸ್ ಸ್ಕಾಲರ್ಸ್ ಈಗ ನಮ್ಮ ಭಾರತದ ಹಿಸ್ಟ್ರಿಯಲ್ಲಿ ಈ ತಾರೀಕಿಗೆ ಉಡುಪಿಯಿಂದ, ಬೆಳಗಾವಿಯಿಂದ, ಕೋಲ್ಕತ್ತಾಯಿಂದ, ನಮ್ಮ ಬೆಂಗಳೂರಿಂದ, ನಮ್ಮ ತಮಿಳುನಾಡು ಚೆನ್ನೈಯಿಂದ ಸೀನಿಯರ್ ಎಜುಕೇಟೆಡ್ ಸ್ಕಾಲರ್ಸ್ಗೆ ಕರೆದು ನಾವು ನಮ್ಮ ಸುತ್ತಮುತ್ತ ಇರೋ ಎಲ್ಲ ಕೋಲಾರ ಜಿಲ್ಲೆಯಲ್ಲಿ ಇರುವ ಗ್ರಾಮಗಳ ಜನರಿಗೆ ಸೇರಿಸಿ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀವಿ. ಏನು ಕುರಾನಿನ ಮೆಸೇಜ್ ಏನು ಇದೆ, ನಾವು ಏನು ಮಾಡ್ತಾ ಇದ್ದೀವಿ ಈ ದಿನ ಅಂತ. ಸೊ ಈ ಪ್ರೋಗ್ರಾಮ್ ಮಾಡಿದ್ದು ಇಷ್ಟೇ. ನಾವು ಬೇರೆ ಬೇರೆ ಫಿರ್ಕಾಗಳಲ್ಲಿ, ಗ್ರೂಪ್ಗಳಲ್ಲಿ ಈಗ ನೀವು ನೋಡಿದ್ರೆ ಮುಸಲ್ಮಾನ್ ನೀನು ಯಾರು ಅಂದ್ರಪ್ಪ, ಇನ್ನೊಬ್ಬ ನಾನು ಮುಸಲ್ಮಾನಿ, ನಾನು ಸುನ್ನಿ ಅಂತಾನೆ, ಅವ್ನು ಶಿಯಾ ಅಂತಾನೆ, ಇನ್ನೊಬ್ಬ ನಾನು ದರ್ಗಾ ಅವನು ಅಂತಾನೆ. ಈ ಶಿಯಾ, ಸುನ್ನಿ, ದರ್ಗಾ, ಬರೇಲ್ವಿ ಇದೆಲ್ಲ ಈ ಭೇದ ಭಾವಗಳು ಕುರಾನಲ್ಲಿ ಇಲ್ಲ. ನಾವು ಬಂದು ನಾವು ಎಲ್ಲರೂ ಒಂದು ಅಪ್ಪ ಅಮ್ಮನ ಮಕ್ಕಳು. ಸೊ ಈಗ ನಾವು ನಮ್ಗೆ ಕಾಲ ಕಳೆದಂಗೆ ಕಳೆದಂಗೆ ಜನರು ಅವ್ರವ್ರವರು ಗುಂಪು ಮಾಡಿಕೊಂಡು ಅವ್ರವ್ರನ್ನ ಅವ್ರಿಗೆ ಇಷ್ಟ ಆದಂಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಈ ಪೂಜೆಗೆ ಸಹಿಪಡಿಸಲಿಕ್ಕೆ ಅಲ್ಲಾಹ್ ಒಂದು ಪೈಗಂಬರ್ಗೆ ಕಳಿಸ್ತಾನೆ, ಆವಾಗ ಆವಾಗ ಕಳಿಸ್ತಾ ಇರ್ತಾರೆ. ಸೊ ಆವಾಗ ನಮ್ಮ ಈ ಲಾಸ್ಟ್ ಗ್ರಂಥ ಬಂದಿದ್ದು ಖುರಾನ್. ಈ ಮೆಸೇಜು ನಮ್ಮ ಊರಲ್ಲಿ ಇದ್ರ ಮುಂಚೆ ಕೂಡ ನಾವು ಏನು ಮಾಡಿದ್ವಿ, ಫ್ರೀ ಬುಕ್ ಸ್ಟಾಲ್ ಹಾಕಿದ್ವಿ. ಗ್ರಂಥಗಳನ್ನು ಇಲ್ಲೇ ಭಾನುವಾರ ದಿನನೇ ಆಚರಿಸ್ತೀವಿ. ಯಾಕಂದರೆ ಕೆಲವ್ರಿಗೆ ಜನರಿಗೆ ತಿಳಿಸೋಣ, ಕನ್ನಡದ ಭಾಷೆಯಲ್ಲಿ, ತಮಿಳ್ ಭಾಷೆಯಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ ಕುರಾನ್ ಒಂದು ಕಳಿಸ್ತೀವಿ ಜನರಿಗೆ. ನೋಡಿ, ಓದಿ, ಕುರಾನ್ ನೋಡಿ. ಈಗ ಎಲ್ಲ ಭಾಷೆಯಲ್ಲಿ ಇದೆ, ಅರಬ್ಬಿಯಲ್ಲಿ ಮಾತ್ರ ಇಲ್ಲ. ನೀವು ಓದಿ. ನಾವು ಓದಿದ್ದೀವಿ ಅರಬ್ಬಿ, ಬಟ್ ಅರ್ಥ ಆಗಲ್ಲ. ಅರ್ಥ ಆದ ಮೇಲೆ ನಮಗೆ ಗೊತ್ತಾಗುತ್ತೆ ಒಂದು ಮನುಷ್ಯನ ಕರ್ತವ್ಯ ಏನು, ಅವನ ಅವನ ಅಕ್ಕಪಕ್ಕ ಮನೆಯ ನೆಂಟರ ಜೊತೆ ಹೆಂಗಿರಬೇಕು, ತಂದೆ ತಾಯಿ ಜೊತೆ ಹೆಂಗಿರಬೇಕು, ದೊಡ್ಡವ್ರಿಗೆ ನೋಡಿದ್ರೆ ಹೆಂಗೆ ಮರ್ಯಾದೆ ಮಾಡಬೇಕು, ಚಿಕ್ಕವ್ರ ಮೇಲೆ ಹೆಂಗೆ ಪ್ರೀತಿಯಿಂದ ಇರಬೇಕು, ಏನು ಮರ್ಯಾದೆ, ಇದೆಲ್ಲ ಗ್ರಂಥ ನಮಗೆ ಹೇಳುತ್ತೆ. ಸೊ ಇದನ್ನು ಪ್ರಮೋಟ್ ಮಾಡೋಕ್ಕೆ, ಇದನ್ನು ನಮ್ಮ ಜನರಿಗೆ ತಿಳಿಸೋಕ್ಕೆ ಇದೊಂದು ಕಷ್ಟಪಡ್ತಾ ಇದ್ದೀವಿ ಅಷ್ಟೇ ಸರ್, ಬೇರೆ ಏನಿಲ್ಲ.
ಸರ್, ಟೋಟಲ್ ಎಷ್ಟು ಜನ ಬಂದಿದ್ದಾರೆ ಟೋಟಲ್?
ಈಗ ಜನರು ಬಂದು ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ರೂರಲ್, ಈ ಇಷ್ಟು ಕಡೆ ನಾವು ನಮ್ಮ ಮೆಸೇಜ್ ಕಳಿಸಿದ್ದೀವಿ, ಇಲ್ಲಿ ಪ್ರೋಗ್ರಾಮ್ ಆಚರಿಸ್ತೀವಿ ಅಂತ. ಸೊ ಅದ್ರ ಪರವಾಗಿ ಸುಮಾರು ಒಂದು 5,000 ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಅದಕ್ಕಿಂತ ಜಾಸ್ತಿನೇ ಬಂದಿದ್ದಾರೆ ಅನ್ಸುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಶೇಖ್ ನಯಾಜ್ ಬಿನ್ ಇಬ್ರಾಹಿಂ ಅಂತ. ನಾನು ಇಲ್ಲಿ ಕೃಷ್ಣಾಪುರಮದವನು.
ಪೋಸ್ಟ್ ಇದೆ ಏನಾದ್ರು?
ಇಲ್ಲ, ನಾನು ಸಾಫ್ಟ್ವೇರ್ ಇಂಜಿನಿಯರ್. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ. ಆದರೆ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಈ ಊರಲ್ಲೇ. ಈಗ ನಮಗೆ ಇಂಟರ್ನೆಟ್ ಮೂಲಕ ಸಿಕ್ತು. ಅರಬಿಯಲ್ಲಿ ನಾನು ಅರಬಿ ಚಿಕ್ಕವನಿದ್ದಾಗ ಓದಿದ್ದೆ, ಆದರೆ ಅದರ ಮೆಸೇಜ್ ನನಗೆ ಗೊತ್ತಿರಲಿಲ್ಲ. ಸೊ ಅದನ್ನು ನಾವು ಏನು ಮಾಡ್ತಿದ್ದೀವಿ ಈಗ, ಇಂಟರ್ನೆಟ್ ಈಗ ಒಂದು ನಾಲೆಜ್ ಬಂದು ತುಂಬ ಬರೀ ಗೂಗಲ್ ಸರ್ಚ್ ದೂರದಲ್ಲಿ ಇದೆ ಅಷ್ಟೇ. ನೀವು ಒಂದು ಸರ್ಚ್ ಮಾಡಿದರೆ ನಿಮಗೆ ಅದರ ಮೀನಿಂಗ್ ಏನು, ಅರ್ಥ ಏನು ಎಲ್ಲ ಸಿಗ್ಬಿಡುತ್ತೆ. ನಾವು ಬೇರೆ ಬೇರೆ ಪೂಜೆ ಸಹ ಮಾಡೋದು ಬಾರದು. ನಾವು based on education, based on evidence ನಾವು ಫಾಲೋ ಮಾಡಬೇಕು ಅಂತ ನಾವು ಕಷ್ಟ ಏನು ಪಡ್ತಿದ್ದೀವಿ, ನಮ್ಮ ಇವರೆಲ್ಲ ನಾವೆಲ್ಲ ಸೇರಿ ಏನು ಮಾಡ್ತಿದ್ದೀವಿ, ನಮ್ಮ ಜನರಿಗೆ ಅಸಲ್ ಮೆಸೇಜ್ ಕಳ್ಸೋಕ್ಕೆ, ಕುರಾನ್ ಇಸ್ಲಾಮನ ಮೆಸೇಜ್ ಕಳ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ.
Okay sir.